ನಮಸ್ಕಾರ. ಇವತ್ತು Bengaluru ನಗರದಲ್ಲಿ GBA greater Bengaluru ಏನು ಮನೆ ಮನೆ ಮುಂದೆ ಯಾರು ಕಸ ಹಾಕಲ್ಲ, ಕಸ ಹಾಕ್ದವ್ರ ಮನೆ ಮುಂದೆ ತೊಗೊಂಡೋಗಿ ಕಸ ಸುರಿತಂತೆ. ಒಳ್ಳೆ ಯೋಜನೆ. ರೋಲ್ ಕಾಲ್ ಮಾಡೋದಕ್ಕೆ ನಿಜವಾಗ್ಲೂ ಒಳ್ಳೆ ಒಂದು ದಾರಿ ನಮ್ಮ BBMP ಅವ್ರದ್ದು. ಯಾಕಂದರೆ ಇವ್ರು ಏನೇ ತಪ್ಪು ಮಾಡಿದ್ರು ಇವ್ರಿಗೆ ಯಾರು ದಂಡ ವಿಧಿಸೋರಿಲ್ಲ. ಇವ್ರುಗಳು ಏನೇ ಅಂದರೆ ಇವಾಗ ನಮ್ಮ ಸರ್ಕಾರ, ಘನ ಸರ್ಕಾರ BBMP, ಇವ್ರು ಯಾರೇ ಏನೇ ತಪ್ಪು ಮಾಡಿದ್ರು ಇವ್ರನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬಟ್ ಆದರೆ ನೀವೇನೋ ತೊಗೊಂಡೋಗಿ ಇನ್ನೊಬ್ರು ಮನೆ ಮುಂದೆ ಕಸ ಸುರಿತೀರಾ, ಅವರು ಕಸ ಹಾಕಲಿಲ್ಲ, ಇದು ಮಾಡಲಿಲ್ಲ ಅಂದ್ಬಿಟ್ಟು. ಓಕೆ, ಇದೊಂದು ಒಳ್ಳೆ ಯೋಜನೆ. ಬಟ್ ನಿಮ್ಮ BBMP ಅವರೇ ಎಷ್ಟೋ ಜಾಗಗಳಲ್ಲಿ ಇವತ್ತು ಡಂಪಿಂಗ್ ಯಾರ್ಡ್ಗಳನ್ನಾಗಿ ಮಾಡ್ಕೊಂಡಿದ್ದೀರಲ್ಲ, ಆ ಜಾಗಗಳನ್ನು ನೀವು ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ? ನೀವು GBA ಅಧಿಕಾರಿಗಳೇ, ನೀವು ಇನ್ನೊಬ್ಬರ ಮನೆ ಕಸ ಹಾಕೋದಕ್ಕೆ ಮುಂಚೆ ನೀವೇನು ಮಾಡ್ತಾ ಇದ್ದೀರಾ ಅನ್ನೋದನ್ನ ಫಸ್ಟು ನೀವು ತಿಳ್ಕೊಳ್ಳಿ. ನಾವು ತಗೊಂಬಂದು ನಿಮ್ಮ BBMP ಕಚೇರಿ ಮುಂದೆ ನಾವು ಕಸ ಎಸಿತೀವಿ, ಎಚ್ಚರಿಕೆ ಇರಲಿ. ನೀವು ನಿಮಗೇನೋ ಅನ್ಸ್ಬಿಡುತ್ತೆ ಅನ್ನೋದನ್ನ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. Bengaluru ನಗರದಲ್ಲಿ ಇವತ್ತು ಕೋಟ್ಯಾಂತರ ಜನ ವಾಸ ಮಾಡ್ತಾ ಇದ್ದಾರೆ. ನಿಮ್ಮ ಗಾಡಿಗಳೇ ಸರಿಯಾದ ಟೈಮಿಗೆ ಬರಲ್ಲ, ಸರಿಯಾದ ಟೈಮಿಗೆ ಅವ್ರ ಹತ್ರ ಬಂದು ಕಸ ಕಲೆಕ್ಟ್ ಮಾಡಲ್ಲ. ಹಂಗಾರೆ ಕಸ ಮನೆಯಲ್ಲೇ ಕೊಳಿತಾ ಬಿದ್ದಿರ್ಬೇಕಾ? ಎಷ್ಟು ಸರಿ ನೀವುಗಳು ಪ್ರೊಟೆಸ್ಟ್ ಮಾಡಿದಾಗ ಕಸದ ರಾಶಿಗಳು ಮನೆಯಲ್ಲಿ ಹೆಂಗೆ ಬಿದ್ದಿರ್ತವೆ ಅಂತ ಗೊತ್ತಾ ನಿಮಗೆ? ಇವಾಗ ಹೌದು, ಜನನೂ ತಪ್ಪು ಮಾಡಿದ್ದಾರೆ, ಜನಕ್ಕೆ ಅದೊಂದು ವ್ಯವಸ್ಥೆ ಮಾಡಿದ್ದೀರಾ. ಬಟ್ ನೀವು ಪರ್ಯಾಯ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಾ? ಇವತ್ತು Bengaluru ನಗರದಲ್ಲಿ ಎಷ್ಟು ಜಾಗಗಳನ್ನು ತೋರಿಸ್ಬೇಕಾ ನಿಮಗೆ? ನಮ್ಮ KR market ಹೆಂಗಿದೆ ಅಂತ ತೋರಿಸ್ಬೇಕಾ? ಬೆಂಗಳೂರಿನ ಭಾಳಷ್ಟು ಕಡೆಗಳಲ್ಲಿ ನಾವು ಹೇಗೆ ಕಸನ ನೀವು ಎಲ್ಲೆಲ್ಲಿ ಬಿಸಾಕ್ತಾ ಇದ್ದೀರಾ, ಕಸನ ಎಲ್ಲೆಲ್ಲಿ ಇನ್ನೂ ಕಸ ಎತ್ತಿರಬೇಕಾಗಿರೋಂಥ ಜಾಗಗಳಿದೆ ಅಂತ ನಾನು ನಿಮಗೆ ಅರಿವು ಮಾಡಿಕೊಡ್ಲಾ? ನಾವೇ ಒಂದು ಟಿಪ್ಪರ್ ಲಾರಿನಲ್ಲಿ ತಗೊಂಬಂದು ಕಸ ತುಂಬ್ಕೊಂಬಂದು ನಿಮ್ಮ BBMP ಕಚೇರಿ ಮುಂದೆ ನಾವು ಕಸ ಎಸಿತೀವಿ. ಇನ್ನು ಮುಂದೆ ನೀವು ಕಸ ಸರಿಯಾಗಿ ಪಿಕ್ ಮಾಡದೆ ಹೋದ್ರೆ, ಫಸ್ಟು ನೀವು ಸರಿಯಾದರೆ ಜನ ನಾವು ಸರಿ ಹೋಗ್ತೀವಿ. ಇದೊಂದು ಸೊಸೈಟಿಗೆ ಅವೇರ್ನೆಸ್ ಕೊಡೋದ್ ಜೊತೆಗೆ ನೀವು ಕರೆಕ್ಟಾಗಿದ್ದೀರಾ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ನೀವು ಮಾಡಕ್ಕೆ ಕೊಟ್ಟಿರೋಂಥ ಕೆಲಸ ನಿಜವಾಗ್ಲೂ ಶ್ಲಾಘನೀಯ, ಅದಕ್ಕೂ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಅದ್ರ ಜೊತೆಗೆ ಫಸ್ಟು ನೀವು ಸರಿ ಹೋಗಿ, ಮೊದಲು Bengaluru ನಗರದ ರಸ್ತೆಗಳನ್ನು ಫಸ್ಟು ಸರಿ ಮಾಡ್ರಿ. ನಗರಾಭಿವೃದ್ಧಿ ಸಚಿವರು ಅನ್ನಿಸ್ಕೊಂಡಿರ್ತಕ್ಕಂಥ ಮಹಾನ್ ಪುಣ್ಯಾತ್ಮರು ಇವತ್ತು ಬರೀ CM ಸ್ಥಾನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. Bengaluru ನಗರದ ರೋಡ್ಗಳು ಮಳೆ ಬಿದ್ದರೆ ರೋಡ್ ಇದಾಗ್ತಾ ಇದೆ. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ, ನೀವೇನು ಮಾಡಕ್ಕೆ ಕೊಟ್ಟಿದ್ದೀರಾ ಅಂತ. ನಮಸ್ಕಾರ.